ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಸ್ಟಾಕ್ ಮಾರ್ಕೆಟಲ್ಲಿ ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಮಾತಾಡಕ್ಕೆ ಬಂದೀನಿ. ಯಾಕಂದರೆ ಏನು ಮಾಡಿದ್ರೆ ದುಡ್ಡು ಆಗುತ್ತೆ ಅನ್ನೋದಕ್ಕಿಂತ ಏನು ಮಾಡ್ದಲೇ ಇದ್ರೆ ದುಡ್ಡು ಕಳ್ಕೊಳಲ್ಲ ಅನ್ನೋದು ತುಂಬ ಮುಖ್ಯ. ಅದಕ್ಕೋಸ್ಕರ ನಾನು ಇದೊಂದು ವಿಡಿಯೋ ಮಾಡಿದ್ದೀನಿ. ಸೊ ಈಗ ಒಂದೊಂದಾಗೆ ನೋಡೋಣ ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ. ಫಸ್ಟ್ನೇದು, ಯಾವತ್ತೂ ಸಹ ಪೆನಿ ಸ್ಟಾಕ್ಸ್ ಅನ್ನೋದನ್ನ ತಗೊಳಕ್ ಹೋಗ್ಬೇಡ್ರಿ. ಯಾರಾದರೂ ಒಬ್ಬ ಬಂದು, ಏ ಈ ಪೆನಿ ಸ್ಟಾಕ್ ತಗೋರು ಡಬಲ್ ಆಗ್ಬಿಡುತ್ತೆ, ಇಲ್ಲ ಈ ಪೆನಿ ಸ್ಟಾಕ್ ತಗೋರು ಡಬಲ್ ಆಗ್ಬಿಡುತ್ತೆ, ಟ್ರಿಪಲ್ ಆಗ್ಬಿಡುತ್ತೆ ಅಂತ ಹೇಳಿದ್ರೆ ಅವನಿಂದ 100 ಅಡಿ ದೂರ ನಿಂತ್ಕೊಳ್ರಿ. ಇನ್ನೊಂದು, ನಿಮ್ಗೆ ಆ ಕಂಪ್ನಿ ಬಗ್ಗೆ ಏನೂ ಗೊತ್ತಿಲ್ಲ ಅಂದ್ರೆ ಆ ಕಂಪ್ನಿಯಿಂದ ದೂರ ಇರೋದ್ರಷ್ಟು ಒಳ್ಳೇದು ಇನ್ಯಾವುದೂ ಅಲ್ಲ. ಯಾಕಂದ್ರೆ ಗೊತ್ತಿಲ್ಲದ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಿ ಕಳ್ಕೊಳ್ಳೋದೇನಕ್ಕೆ? ಇನ್ನೊಂದು, ಯಾರಾದ್ರೂ ನಿಮ್ಮ ಹತ್ರ ಬಂದು ಗುರು 10 ರೂಪಾಯಿ ಸ್ಟಾಕು, ಏ ಗುರು 50 ರೂಪಾಯಿ ಸ್ಟಾಕ್ ತಗೋರು ಡಬಲ್ ಆಗೋಗುತ್ತೆ ಆರಾಮ್ಸೆ ಅಂತ ಯಾರು ಹೇಳಿದ್ರೆ ಅದು ಸಹ ತಪ್ಪು. ಯಾವತ್ತೂ ಸ್ಟಾಕ್ ಪ್ರೈಸ್ ನೋಡ್ಲೇಬಾರ್ದು. ಇನ್ಸ್ಟೆಡ್ ಗುರು ಕಂಪ್ನಿ ಏನ್ ಮಾಡುತ್ತೆ ಗುರು ಅದನ್ನ ಹೇಳು ಫಸ್ಟು, ಆಮೇಲಿಂದ ನಾವು ಮುಂದಕ್ಕೆ ನೋಡೋಣ ಅನ್ನೋ ಅಷ್ಟು ಕೇಪಬಿಲಿಟಿ ಇರಬೇಕು. Second point, don't be an emotional fool. ಈಗೇನೋ ಒಂದು ಸ್ಟಾಕ್ ತಗೊಂಡಿದ್ದೀರಾ, ಸಡನ್ ಆಗಿ ಸ್ಟಾಕು ಪ್ರೈಸ್ ಬೀಳೋಕ್ ಸ್ಟಾರ್ಟ್ ಆಗುತ್ತೆ. ಅದನ್ನ ನೋಡ್ಬಿಟ್ಟು ನೀವು ಭಯ ಬಿದ್ಬಿಟ್ಟು ಹೇ ಇಲ್ಲ ಎಕ್ಸಿಟ್ ಆಗ್ಬೇಡ ಇನ್ನೂ ಕೆಳಕೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನೀವು ಎಕ್ಸಿಟ್ ಆಗೋದು. ಇಲ್ಲ ಅಂದ್ರೆ ಒಂದು ಸ್ಟಾಕ್ ಮೇಲ್ ಹೋಗ್ತಾ ಇರುತ್ತೆ, ನೀವೇನ್ ಮಾಡ್ತೀರಾ, ಹೇ ಗುರು ಆಲ್ರೆಡಿ ಡಬಲ್ ಆಗ್ಬಿಟ್ಟೈತೆ, ಇದಕ್ಕೆ ಇನ್ನೆಷ್ಟು ಮೇಲ್ಕ್ ಹೋಗಕ್ ಸಾಧ್ಯ ಅಂತ ಪ್ಯಾನಿಕ್ ಆಗ್ಬಿಟ್ಟು ಬೈ ಮಾಡೋದು ಇಲ್ಲ ಸೆಲ್ ಮಾಡೋದು ಮಾಡಬಾರ್ದು. ಯಾಕಂದ್ರೆ ನೀವು ಯಾವತ್ತು ಒಂದು ಸ್ಟಾಕ್ ತಗೊಂಡಿದ್ದೀರೋ ಅದಕ್ಕೇನೋ ಒಂದು ಇನ್ವೆಸ್ಟ್ಮೆಂಟ್ ಥೀಸಿಸ್ ಇರುತ್ತೆ, ಅದ್ರ ಮೇಲೆ ನೀವು ಒಂದು ಸ್ಟಾಕ್ ತಗೊಂಡಿದ್ದೀರಾ. ಆ ಇನ್ವೆಸ್ಟ್ಮೆಂಟ್ ಥೀಸಿಸ್ ಚೇಂಜ್ ಆಗಿಲ್ಲ ಅಂದ್ರೆ ಆ ಸ್ಟಾಕ್ ಜೊತೆ ಇರಲ್ವಾ? ನಿಮ್ ಡಿಸಿಷನ್ ನೀವೇ ಏನಕ್ಕೆ ಚೇಂಜ್ ಮಾಡ್ತೀರಾ? ಮೂರನೇ ಪಾಯಿಂಟು, ಡೈವರ್ಸಿಫೈ your portfolio. ಅಂದ್ರೆ ಒಂದು ನಂಬರ್ ಆಫ್ ಒಂದು ಅಂದ್ರೆ ಡೈವರ್ಸಿಫಿಕೇಶನ್ ಅಂದ್ರೆ ಮೋರ್ ದೆನ್ ಒನ್ ಸ್ಟಾಕ್ ಇಕ್ಕೊಳೋದು. ಅಂದ್ರೆ ಒಂದು 20-30 ಸ್ಟಾಕ್ ಇರಬೇಕು. ಎಲ್ಲ ಒಂದೇ ಸ್ಟಾಕ್ ದುಡ್ಡು ಹಾಕೋದಕ್ಕಿಂತ ಒಂದು 20-30 ಸ್ಟಾಕ್ ಹಾಕಿ ನಿಮ್ಗೆ ಆ ಸ್ಟಾಕ್ ಬಗ್ಗೆ ಚೆನ್ನಾಗಿ ಗೊತ್ತಿರಬೇಕು ಯಾವತ್ತೂ. ಇಲ್ಲ ಅಂದ್ರೆ ಒಬ್ಬೊಬ್ರು ಏನ್ ಮಾಡ್ತಾರೆ, ಒಂದ್ 100 ಸ್ಟಾಕ್ ತಗೊಂಬಿಡೋಣ, ಹೇ ಒಂದ್ 5 ಸ್ಟಾಕ್ ಫೇಲ್ ಆದ್ರೂ ಪರವಾಗಿಲ್ಲ, ಇನ್ 95 ಸ್ಟಾಕ್ ಓಡುತ್ತಲ್ಲ ಗುರು ಅಂತ ಅನ್ಕೊಂತಾರೆ. ಬಟ್ ಅದು ಸಹ ತಪ್ಪು. ಓವರ್ ಡೈವರ್ಸಿಫೈ ಮಾಡಬಾರ್ದು, ಕಾನ್ಸಂಟ್ರೇಟೆಡ್ ಇರಬಾರ್ದು. ನಿಮ್ಗೆ ಎಷ್ಟು ಕೇಪಬಿಲಿಟಿ ಇದೆಯೋ ಅಷ್ಟು ಕಂಪ್ನೀಸ್ ನಿಕ್ಕೊಂಡು ಕಂಟಿನ್ಯೂಸ್ ಆಗಿ ಆ ಸ್ಟಾಕ್ಸ್ನ ಟ್ರ್ಯಾಕ್ ಮಾಡಬೇಕು.
ನಾಲ್ಕನೇ point, do your own analysis. ನೀವು ಒಂದು ಕಂಪ್ನಿ ತಗಂತಿದ್ದೀರಾ ಅಂದ್ರೆ ನೀವು ಅನಲೈಸ್ ಮಾಡಬೇಕು. ಯಾರೋ ಒಬ್ಬ ಏನಾದ್ರು ಬಂದು ಒಂದು ಸ್ಟಾಕ್ ರೆಕಮೆಂಡ್ ಮಾಡಿದ್ರೂ ಸಹ ನಿಮ್ಮ ಓನ್ ಅನಲೈಸಿಸ್ ಇರಬೇಕು, ಆ ಇಂಡಸ್ಟ್ರಿ ಬಗ್ಗೆ ತಿಳ್ಕೊಬೇಕು, ಪೂರ್ತಿ ಚೆನ್ನಾಗಿ ಯೋಚಿಸಿ ಅದೊಂದು ಡಿಸಿಷನ್ ಆಗಿರ್ಬೇಕು ಯಾವತ್ತೂ. ಅದು ನಿಮ್ಮ ಓನ್ ಡಿಸಿಷನ್ ಸಹ ಆಗಿರ್ಬೇಕು. ಈ ಸ್ಟಾಕ್ ತಗೊಂಡೆ ಅಂದ್ರೆ, ಆ ಗುರು ನಾನು ಈ ಅನಲೈಸಿಸ್ ಮಾಡಿದ್ದೀನಿ, ಬೇಸ್ಡ್ ಆನ್ this analysis ಈ ಸ್ಟಾಕ್ ಚೆನ್ನಾಗಿದೆ ಗುರು ಅನ್ನೋಷ್ಟು ಇನ್ವೆಸ್ಟ್ಮೆಂಟ್ ಐಡಿಯಾ ನಿಮಗ್ ಬರಬೇಕು. ಇಲ್ಲ ಅಂದ್ರೆ ಸ್ಟಾಕ್ ತಗೊಳಕ್ ಹೋಗ್ಬೇಡ್ರಿ. ಇನ್ನೊಂದು ಟಿಪ್ಸ್, ಇಲ್ಲ ಏನೋ ಒಂದು ರ್ಯೂಮರ್ ಹೇಳೋದು, ಟಿಪ್ಸ್ ಕೊಡೋದು. ನಾನು ಈ ಪಾಯಿಂಟ್ನ ರಿಪೀಟ್ ಆಗಿ ಮೆನ್ಷನ್ ಮಾಡ್ತೀನಿ, ಯಾಕಂದ್ರೆ ಇದೇ ಬಿಗ್ಗೆಸ್ಟ್ ಟ್ರಾಪು. ಯಾರೋ ಒಬ್ಬ ಬಂದು ಏನೋ ಒಂದು ಟಿಪ್ಸ್ ಕೊಡ್ತಾನೆ, ಏ ಗುರು ಈ ಕ್ವಾರ್ಟರ್ ಈ ಕಂಪ್ನಿದು ರಿಸಲ್ಟ್ ಬಂದೈತೆ ಈ ಕ್ವಾರ್ಟರ್ ಅಲ್ಲಿ, ಸೊ ತುಂಬಾ ಚೆನ್ನಾಗಿ ಬಂದಿದೆ, ಸೊ ತಗೊಂಡ್ಬಿಡು ಮೇಲಕ್ಕೆ ಹೋಗುತ್ತೆ. ನಿಮ್ಮ ಓನ್ ಅನಲೈಸಿಸ್ ತುಂಬಾ ತುಂಬಾ ಇಂಪಾರ್ಟೆಂಟು. ಯಾಕಂದ್ರೆ ಈಗೇನೋ ಒಂದ್ ಯಾರೋ ಒಬ್ಬ ಬಂದು ಸ್ಟಾಕ್ ರೆಕಮೆಂಡ್ ಮಾಡ್ಬಿಟ್ಟ, ತಗೊಂಬಿಟ್ರಿ ಅನ್ಕೊಳ್ರಿ, ಡಬಲ್ ಆಗೋಯ್ತು. ಓಕೆ, ಸೊ ನೀವೇನ್ ಮಾಡ್ತೀರಾ, ಏ ಗುರು ಅವ್ನು ಹೇಳಿದ್ದೆ ಸರಿ ಆಯ್ತು, ಅವ್ನು ಹೇಳಿದ ಸ್ಟಾಕ್ನೆಲ್ಲ ತಗೊಳ್ಳೋಣ ಅಂತ ಹೇಳಿದಾಗ ನೀವೇನು ಯೋಚಿಸೋದು ಇಲ್ಲ, ಯಾವ್ದೋ ಅವ್ನು ಹೇಳಿದ ಕಂಪ್ನಿಗಳು ತಗೊಂಡ್ ಕೂತ್ಕೊಂತೀರಾ. ಸೊ ಫಸ್ಟ್ ಟೈಮ್ ಏನೋ ಡಬಲ್ ಆಯ್ತು ಅನ್ಕೊಳ್ರಿ, ಇನ್ನು ನೆಕ್ಸ್ಟ್ ಟೈಮ್ ಏನ್ ಮಾಡುತ್ತೆ, ಕಂಟಿನ್ಯೂಸ್ ಆಗಿ ಫೇಲ್ ಆಗುತ್ತೆ if you don't know. ನಾಲ್ಕನೇ point, this is the most most important point, patience. Stock market ಅಲ್ಲಿ ಬರ್ತಿದ್ದೀರಾ ಅಂದ್ರೆ ಪೇಷನ್ಸ್ ತುಂಬಾ ಅತ್ಯಗತ್ಯ. ಯಾಕಂದ್ರೆ ನಾನ್ ನೋಡಿರೋ ಪ್ರಕಾರ ಬಂದವರೆಲ್ಲ ಏನಂದ್ರೆ, ಗುರು ಇವತ್ತು ಹಾಕಿದ ತಕ್ಷಣ ನೆಕ್ಸ್ಟ್ ಇನ್ನ 2-3 ದಿವಸದಲ್ಲಿ ಡಬಲ್ ಆಗ್ಬಿಡ್ಬೇಕು. That's the biggest biggest mistake. ಹೆಂಗೆ ಒಂದು ಗಿಡ ಮರ ಆಗಕ್ಕೆ ಟೈಮ್ ತಗೊಳುತ್ತೋ ಅದೇ ರೀತಿ ನಿಮ್ಮ ಸ್ಟಾಕ್ ಮಾರ್ಕೆಟ್ ಅಂಡರ್ಸ್ಟ್ಯಾಂಡಿಂಗ್ ಬರಕ್ಕೆ, ನಿಮ್ ಸಕ್ಸಸ್ ಆಗೋದಕ್ಕೆ ಟೈಮ್ ಬೇಕು. ಆ ಟೈಮ್ ನೀವು ಕೊಡಬೇಕು, ಮತ್ತೆ ಪೇಷನ್ಸ್ ಇರಬೇಕು. ಕೊನೆಗೆ ನಾನು ಸಮರೈಸ್ ಮಾಡ್ಬೇಕಂದ್ರೆ, ಒಂದು ನಿಮ್ ಓನ್ ರಿಸರ್ಚ್ ಇರಬೇಕು. ಒಂದು ಸ್ಟಾಕ್ ತಗಂತಿದ್ದೀರಾ ಅಂದ್ರೆ ನಿಮ್ಗೆ ಆ ಕಂಪನಿ ಬಗ್ಗೆ ಐಡಿಯಾ ಇರಬೇಕು ಚೆನ್ನಾಗಿ. ಇನ್ನೊಂದು, ಸ್ಟಾಕ್ ಮಾರ್ಕೆಟ್ಗೆ ಬರ್ತಿದ್ದೀರಾ ಅಂದ್ರೆ ಪೇಷನ್ಸ್ ಬೇಕು. Patience is the key. ಮೂರನೇದು ಡೈವರ್ಸಿಫಿಕೇಶನ್. ಒಂದೇ ಬಕೆಟಲ್ಲಿ ಎಲ್ಲಾ ಮೊಟ್ಟೆನೂ ಇಕ್ಕೋದಕ್ಕಿಂತ ಒಂದು 20-30 ಸ್ಟಾಕ್ ತಗೊಂಡು ಆ ಸ್ಟಾಕ್ ಬಗ್ಗೆ ಫೋಕಸ್ಡ್ ಅಂಡರ್ಸ್ಟ್ಯಾಂಡ್ ಕಂಟಿನ್ಯೂಸ್ಲಿ ಟ್ರ್ಯಾಕ್ ಮಾಡಬೇಕು ಆ ಸ್ಟಾಕ್ಸ್ನ. ಅವಾಗಲೇ ನಿಮಗೆ ಒಂದು ಒಳ್ಳೆ ಪ್ರಾಫಿಟ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಇನ್ವೆಸ್ಟ್ಮೆಂಟ್ ತುಂಬಾ ಸಿಂಪಲ್ ಇದೆ, ಬಟ್ ನಾವು ಅದನ್ನ ಕಾಂಪ್ಲಿಕೇಟ್ ಮಾಡ್ತಿದ್ದೀವಿ. So let's not make it complicated. So ಈ ವಿಡಿಯೋಲಿ ಇಷ್ಟನ್ನೇ ಎಂಡ್ ಮಾಡ್ತೀನಿ. ಸೊ ಮುಂದಿನ ವಿಡಿಯೋಗಳಲ್ಲಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಇನ್ನೂ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ನಾನು ಮಾತಾಡೋದು, please like, share and subscribe. Thank you guys.